Hi friends, welcome to my channel. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ವಿಡಿಯೋ ಕೆಳಗಡೆ ಕಾಣ್ತಿರೋ ರೆಡ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಹಾಗೂ ನಮ್ಮ ಎಲ್ಲ ವಿಡಿಯೋಗಳನ್ನು ಮೊಟ್ಟ ಮೊದಲನೇದಾಗಿ ನೋಡೋದಕ್ಕೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಟಾಪಿಕ್ನ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಅದೇನೆಂದರೆ mobile phone, laptop, TV, fridge, washing machine ಈ ರೀತಿ ಯಾವುದೇ ಎಲೆಕ್ಟ್ರಾನಿಕ್ ವಸ್ತುಗಳನ್ನ ನಾವು ಆನ್ ಮಾಡುವಾಗಲಿ ಅಥವಾ ಆಫ್ ಮಾಡುವಾಗಲಿ ಆ ಸ್ವಿಚ್ ಮೇಲೆ ನಾವು ಈ ರೀತಿಯಾದಂಥ ಸಿಂಬಲ್ನ ನೋಡಿರ್ತೀವಿ. ಆದರೆ ಈ ಸಿಂಬಲ್ನ ಮಾತ್ರ ಯಾಕೆ ಯೂಸ್ ಮಾಡಿರ್ತಾರೆ ಅಂತ ತುಂಬ ಅಂದರೆ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಆದರೆ ಈ ಸಿಂಬಲ್ ಯಾಕಿದೆ ಅಂತ ನಾವು ಇದರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡ್ತಾ ಹೋದರೆ ಇದರಿಂದಿರೋ ಒಂದು ಲಾಜಿಕ್ ನಮಗೆ ಗೊತ್ತಾಗುತ್ತೆ. ಸೊ ಆ ಲಾಜಿಕ್ ಏನು ಅನ್ನೋದನ್ನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಶುರು ಮಾಡೋದಕ್ಕೂ ಮುಂಚೆ ನೀವಿನ್ನೂ ಈ ವಿಡಿಯೋನ ಲೈಕ್ ಮಾಡಿಲ್ಲ ಅಂದರೆ ಈಗಲೇ ಲೈಕ್ ಮಾಡಿ, ಆಗಲೇ ಇಂಥ ಇನ್ನೂ ಒಳ್ಳೆ ವಿಡಿಯೋಸ್ನ ನಿಮಗಾಗಿ ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ಪ್ರತಿಯೊಂದು ವಸ್ತುಗಳ ಹಿಂದೆ ಮತ್ತು ಪ್ರತಿಯೊಂದು ಎಲೆಕ್ಟ್ರಿಕ್ ಸಿಂಬಲ್ಗಳ ಹಿಂದೆ ಒಂದು ಲಾಜಿಕ್ ಅನ್ನೋದು ಇದ್ದೇ ಇರುತ್ತೆ. ಅದನ್ನೇನಾದರೂ ನಾವು ತಿಳ್ಕೊಂಡ್ರೆ ಅಯ್ಯೋ ಇಷ್ಟೇನಂತ ನಾವು ತಿಳ್ಕೊತೀವಿ. ಅದೇ ರೀತಿಯೇ ನಾವು ಈಗ ಈ ಪವರ್ ಬಟನ್ ಸಿಂಬಲ್ ಹಿಂದಿರೋ ಲಾಜಿಕ್ನ ತಿಳ್ಕೊಂಡ್ರೆ ತುಂಬ ಸಿಂಪಲ್ ಅನಿಸುತ್ತೆ, ಹಾಗೆ ತುಂಬ ಅರ್ಥಪೂರ್ಣವಾಗಿ ಕೂಡ ಇದು ಇರುತ್ತೆ. ಆದರೆ ನಮ್ಮಲ್ಲಿ ತುಂಬ ಜನಕ್ಕೆ ಈ ಆನ್ ಅಂಡ್ ಆಫ್ ಬಟನ್ ಮೇಲೆ ಈ ರೀತಿ ಸಿಂಬಲ್ ಯಾಕಿರುತ್ತೆ ಅಂತ ಗೊತ್ತಿರೋದಿಲ್ಲ. ಈಗ ಅದರ ಹಿಂದಿರೋ ರಹಸ್ಯ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಸೊ ಈ ಸಿಂಬಲ್ ಬಂದು ಪ್ರತಿಯೊಂದು ಪವರ್ ಬಟನ್ ಮೇಲೂ ಇದ್ದೇ ಇರುತ್ತೆ. ಈಗ ನೀವು ಈ ಸಿಂಬಲ್ನ ಸ್ವಲ್ಪ ಸ್ಪಷ್ಟವಾಗಿ ಗಮನಿಸಿ ನೋಡಿ, ಆಗ ನಿಮಗೆ ಒಂದು ಸರ್ಕಲ್ನ ಒಳಗಡೆ ಒಂದು ಲೈನ್ ಎಲ್ದಿರೋ ರೀತಿ ಕಾಣಿಸುತ್ತೆ. ಅದನ್ನೇ ನಾವು ಸಪ್ರೇಟ್ ಸಪ್ರೇಟಾಗಿ ನೋಡಿಕೊಂಡ್ರೆ ಓ ಮತ್ತು ಐ ರೀತಿ ಕಾಣಿಸುತ್ತೆ. ಆದರೆ ನಾವು ಈ ಸಿಂಬಲ್ನ ಇನ್ನೂ ಆಳವಾಗಿ ಗಮನಿಸಿದ್ರೆ ಅದು ಓ ಐ ಅಲ್ಲ, ಅದು 1 ಮತ್ತು 0 ಅಂತ ಗೊತ್ತಾಗತ್ತೆ. ಎರಡನೇ ಪ್ರಪಂಚ ಯುದ್ಧದ ಸಮಯದಲ್ಲಿ ಇಂಜಿನಿಯರ್ಗಳು ತಮ್ಮ ಎಲೆಕ್ಟ್ರಿಕ್ ವಸ್ತುಗಳಿಗೆ ಈ ಸಿಂಬಲ್ನ ಇಡ್ತಾರೆ. ಆದರೆ ಈ 1 ಮತ್ತು 0 ನಂಬರ್ನೇ ಇವರು ಯಾಕೆ ಇಡ್ತಾರೆ ಅಂದರೆ, ಕಂಪ್ಯೂಟರ್ ಬೇಸಿಕ್ಕಾಗಿ ಬೈನರಿ ಕೋಡ್ ಮೇಲೆ ಕೆಲಸ ಮಾಡುತ್ತೆ. ಅಂದರೆ ಪ್ರತಿಯೊಂದು ವಿಚಾರನೂ ಕಂಪ್ಯೂಟರ್ ಬಂದು 1 ಮತ್ತು 0 ಈ ರೂಪದಲ್ಲೇ ಸೇವ್ ಮಾಡ್ಕೊಳ್ಳುತ್ತೆ. ಸೊ ಆಗ ಕಂಪ್ಯೂಟರ್ಗೆ 1 ಅಂದರೆ ಆನ್ ಅಂತ ಅರ್ಥ, 0 ಅಂದರೆ ಆಫ್ ಅಂತ ಅರ್ಥ ಮಾಡ್ಕೊಳ್ಳುತ್ತೆ. ಸೊ ಆನ್ ಅಂಡ್ ಆಫ್ಗೆ ಒಂದೇ ಬಟನ್ನ ಯೂಸ್ ಮಾಡೋದ್ರಿಂದ 1 ಮತ್ತು 0 ಒಂದಾಗೆ ಇರುತ್ತೆ. 1973ರಲ್ಲಿ International Electrico Technical Commission IEC ಈ ಪವರ್ ಬಟನ್ ಸಿಂಬಲ್ನ ರೆಡಿ ಮಾಡುತ್ತೆ. ಇವತ್ತಿಗೂ ಕೂಡ ತುಂಬ ದೇಶಗಳ ಸ್ವಿಚ್ಗಳ ಮೇಲೆ 0 ಮತ್ತು 1 ಅನ್ನೋ ನಂಬರ್ನ ನಾವು ನೋಡ್ಬೋದು, ನಾವು ಯೂಸ್ ಮಾಡೋ ಆನ್ ಅಂಡ್ ಆಫ್ ಬಟನ್ ರೀತಿ. ಸೊ ಇದು ಫ್ರೆಂಡ್ಸ್ ಪವರ್ ಬಟನ್ ಹಿಂದಿರೋ ರಹಸ್ಯ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ವಾಟ್ಸಪ್ ಹಾಗೂ ಫೇಸ್ಬುಕ್ ಮುಖಾಂತರ ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಾನಿನ್ನ ಹೊರಡ್ತಾ ಇದ್ದೀನಿ. ಇಷ್ಟೊತ್ತು ನಿಮ್ಮೊಂದಿಗೆ ಇದ್ದದ್ದು ನಾನು ನಿಮ್ಮ Srinath Naik. ನಾನು ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ.
ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.